ಕನ್ನಡ ನ ಇಂಗ್ಲಿಷ್ ನುಂಗಿತ್ತ ನೋಡವ ತಂಗಿ ಕನ್ನಡ ನ ಇಂಗ್ಲಿಷ್ ನುಂಗಿತ್ತ ಕನ್ನಡ ನ ಇಂಗ್ಲಿಷ್ ನುಂಗಿತ್ತ ನೋಡವ ತಂಗಿ ಕನ್ನಡ ನ ಇಂಗ್ಲಿಷ್ ನುಂಗಿತ್ತ ಮಮ್ಮಿ ಅಮ್ಮ ನಾನುಂಗಿ ಡ್ಯಾಡಿ ಅಪ್ಪ ನಾನುಂಗಿ ಮಮ್ಮಿ ಅಮ್ಮ ನಾನುಂಗಿ ಡ್ಯಾಡಿ ಅಪ್ಪ ನಾನುಂಗಿ ತಂಗಿ ಕನ್ನಡ ನ ಇಂಗ್ಲಿಷ್ ನುಂಗಿತ್ತಾ ಕನ್ನಡ ನ ಇಂಗ್ಲಿಷ್ ನುಂಗಿತ್ತಾ ನೋಡವ್ವ ತಂಗಿ ಕನ್ನಡ ನ ಇಂಗ್ಲಿಷ್ ನುಂಗಿತ್ತಾ ಕಾನ್ವೆಂಟ್ ಶಾಲೆಯ ನುಂಗಿ ಅಪಾರ್ಟ್ಮೆಂಟ್ ಮನೆಯನ್ನು ನುಂಗಿ ಕಾನ್ವೆಂಟ್ ಶಾಲೆಯ ನುಂಗಿ ಅಪಾರ್ಟ್ಮೆಂಟ್ ಮನೆಯನ್ನು ನುಂಗಿ ತೋಟ ಆಗುತ್ತೆ ತಂಗಿ ಕನ್ನಡಾನ ಇಂಗ್ಲಿಷ್ ನ ಇಂಗ್ಲಿಷ್ ನೋಡವ್ವ ತಂಗಿ ಕನ್ನಡ ಇಂಗ್ಲಿಷ್ ಇಂಗ್ಲಿಶ್ ಪಗಡೆ ನಾ ಲೂಡೋ ನುಂಗಿ ಚಿನ್ನಿ ದಾಂಡನ್ ಕ್ರಿಕೆಟ್ ನುಂಗಿ ಪಗಡೆ ನಾ ಲೂಡೋ ನುಂಗಿ ಚಿನ್ನಿ ದಾಂಡನ್ ಕ್ರಿಕೆಟ್ ನುಂಗಿ ಲಗೋರಿ ಕುರಿ ಮರಕೋತಿ ನಾ ಮೊಬೈಲ್ ನುಂಗಿತ್ತ ತಂಗಿ ಕನ್ನಡ ನಾ ಇಂಗ್ಲಿಷ್ ನುಂಗಿತ್ತ ಕನ್ನಡ ನ ಇಂಗ್ಲಿಷ್ ನುಂಗಿತ್ತ ನೋಡವ್ವಾ ತಂಗಿ ಕನ್ನಡ ನ ಇಂಗ್ಲಿಷ್ ನುಂಗಿತ್ತ ರೈಸು ಅನ್ನವ ನುಂಗಿ ಮ್ಯಾಗಿ ಶಾವ್ಗೆ ನಾ ನುಂಗಿ ರೈಸು ಅನ್ನವ ನುಂಗಿ ಮ್ಯಾಗಿ ಶಾವ್ಗೆ ನಾನುಂಗಿ ದೋಸೆ ಇಡ್ಲಿ ಚಪಾತಿ ನೆಲ್ಲಾ ಪಿಜ್ಜಾ ನುಂಗಿತ್ತ ತಂಗಿ ಕನ್ನಡಾನ ಇಂಗ್ಲಿಷ್ ನುಂಗಿತ್ತಾ ಕನ್ನಡ ನ ಇಂಗ್ಲಿಷ್ ನುಂಗಿತ್ತ ನೋಡವ್ವ ತಂಗಿ ಕನ್ನಡ ನ ಇಂಗ್ಲಿಷ್ ನುಂಗಿತ್ತ ನಾಟಕ ನ ಸೀರಿಯಲ್ ನುಂಗಿ ಭಕ್ತಿ ಗೀತೀ ಜೆ ನುಂಗಿ ನಾಟಕ ನ ಸೀರಿಯಲ್ ನುಂಗಿ ಭಕ್ತಿ ಗೀತೀ ನುಂಗಿ ಯಕ್ಷಗಾನ ಬಯಲಾಟ ನ ಆರ್ಕೆಸ್ಟ್ರಾ ನುಂಗಿತ್ತ ತಂಗಿ ಕನ್ನಡ ನ ಇಂಗ್ಲಿಷ್ ನುಂಗಿತ್ತ ಕನ್ನಡ ನ ಇಂಗ್ಲಿಷ್ ನುಂಗಿತ್ತಾ ನೋಡವ್ವ ತಂಗಿ ಕನ್ನಡ ನ ಇಂಗ್ಲಿಷ್ ನುಂಗಿತ್ತ ರೇಡಿಯೋನ ಟಿವಿ ನುಂಗಿ ಬೀಸೋ ಗ್ರೈಂಡರ್ ನುಂಗಿ ನ ಟಿವಿ ನುಂಗಿ ಬೀಸೋ ಗ್ರೈಂಡರ್ ನುಂಗಿ ಕ್ಷೇಮ ಕುಶಲದ ಪತ್ರವನೆಲ್ಲ ವಾಟ್ಸಪ್ ನುಂಗಿತ್ತಾ ತಂಗಿ ಕನ್ನಡ ನ ಇಂಗ್ಲಿಷ್ ನುಂಗಿತ್ತಾ ಕನ್ನಡ ನ ಇಂಗ್ಲಿಷ್ ನುಂಗಿತ್ತ ನೋಡವ್ವ ತಂಗಿ ಕನ್ನಡ